ಚಿನ್ನಮಳಗುಂದ ಗ್ರಾಮದ ಅಭಿಮನ್ಯು. ಅಭಿಮನ್ಯು ಅಂದ್ರೆ ಯಾರಿಗೆ ಪರಿಚಯ ಇಲ್ಲ ತಾನೇ? ಅಭಿಮನ್ಯು ಅಖಾಡದಲ್ಲಿ ಹೋಗಿ ಯಾವ ರೀತಿ ಪಳಗಿಸ್ಬೇಕು ಅಂತ ಇವತ್ತು ರೆಡಿ ಆಗ್ತಾ ಇದೆ. ಬರುವ 4ನೇ ತಾರೀಕು ಹಂಸಬಾವಿ ಗ್ರಾಮದಲ್ಲಿ ಬಂದರೆ ಸೋಮವಾರ ದಿವಸ ಭಾರೀ ಹಬ್ಬಕ್ಕೆ ಚಿನ್ನಮಳಗುಂದದ ಅಭಿಮನ್ಯು ರೆಡಿಯಾಗಿ ಹೋಗ್ತಾ ಇದ್ದಾನೆ. ಎಲ್ಲ ಪ್ರೇಕ್ಷಕರು ಕೂಡ ಅಭಿಮನ್ಯುವಿನ ಒಂದು ಅಖಾಡದಲ್ಲಿ ಯಾವ ರೀತಿ ಬರ್ತತೆ ಅಂತ ನೋಡ್ಲಿಕ್ಕೆ ಕಾತರಾಗಿದ್ದಾರೆ. ವೀರ ಕನ್ನಡಿಗ, ಹಂಸಬಾವಿ ಕನ್ನಡಿಗ ಅಂದೇ ಪರಿಚಿತವಾದ ಸುತ್ತಮುತ್ತ ಗ್ರಾಮದಲ್ಲಿ ಅನೇಕ ಬಾರಿ ಹಬ್ಬಗಳನ್ನು ಮಾಡಿ ಸತತವಾಗಿ ಪ್ರೈಸ್ಗಳ ಮುಖಾಂತರ ಹೋರಿಯು ಅಖಾಡಕ್ಕೆ ರೆಡಿ ಆಗ್ತದೆ. ಬರುವ ಸೋಮವಾರ 4ನೇ ತಾರೀಕು ಹಂಸಬಾವಿಯಲ್ಲಿ ನೀವೆಲ್ಲ ಪ್ರೇಕ್ಷಕರು ಬಂದು ವೀರ ಕನ್ನಡಿಗನಿಗೆ ಶುಭ ಕೋರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀನಿ. ವೀರ ಕನ್ನಡಿಗ ಹಂಸಬಾವಿ ಅಖಾಡಕ್ಕೆ ರೆಡಿ ಆಗ್ತಾ ಇದ್ದಾರೆ. ಎಲ್ಲ ಸುತ್ತಮುತ್ತಲ ಗ್ರಾಮದಲ್ಲಿ ಕೂಡ ಬಹುಮಾನವನ್ನು ತೆಗೆದುಕೊಂಡು ಬಂದಂತ ಕನ್ನಡಿಗ ಈಗ ಬರುವ 4ನೇ ತಾರೀಕಿಗೆ ರೆಡಿ ಆಗ್ತಾ ಇದೆ ವೀರ ಕನ್ನಡಿಗ ಹಂಸಬಾವಿ.